ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರು ನಮ್ಮ ಎಲ್ಲ ರೀತಿಯಿಂದನೂ ನಮಗೆ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೋ ಒಂದು 31 ನೋಟಿಫಿಕೇಶನ್ ಅಂತ ಒಂದೇ ಒಂದು ಹಾಳೆ ಇದೆ, ಅದು ನಿಮ್ಮೆಲ್ರಿಗೂ ಕೊಟ್ಟಿದ್ದೀವಿ ನಾವು. ಕೊನೆಯದಾಗಿ ಒಂದು ಹಾಳೆ ಕೊಟ್ಟಿದ್ದೀವಿ. ಆ ಒಂದು ಹಾಳೆನ ಇಟ್ಕೊಂಡು ರೈತರ ಜಮೀನುಗಳನ್ನೆಲ್ಲ ಒಡೆದು ಅದರಲ್ಲಿರುವಂಥ ಮರ ಗಿಡ ಏನೇನಿದೆಯೋ ಎಲ್ಲವನ್ನೂ ಹಾಳು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಹಂಗಾಗಿ ನಮ್ಮ ಬಂಗಾರಪೇಟೆ ಶಾಸಕರಾದಂಥ ಅವ್ರು ನಮ್ಮ ಭಾಗದ ಶಾಸಕರು ಹೌದು, SN ನಾರಾಯಣಸ್ವಾಮಿಯವರು ನಿನ್ನೆ ಸದನದಲ್ಲಿ ಗಟ್ಟಿ ಧ್ವನಿಯಲ್ಲಿ ರೈತರ ಪರವಾಗಿ ಮಾತನಾಡಿದ್ದಾರೆ. ಅವರಿಗೆ ನಮ್ಮ ರೈತ ಹೋರಾಟ ಸಮಿತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಎರಡನೇದಾಗಿ ಇಷ್ಟಕ್ಕೆಲ್ಲ ಮೂಲ ಕಾರಣರಾಗಿರ್ತಕ್ಕಂಥ DRFO ಒಬ್ಬನು ಇದ್ದಾನೆ, ಬ್ಯಾಲಹಳ್ಳಿ ಮಂಜುನಾಥ್ ಅಂತ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಈ ಮೋಜಣಿಯಲ್ಲಿ RTCಯಲ್ಲಿ ತಪ್ಪು ತಪ್ಪು ಏನೋ ವಿಸ್ತೀರ್ಣಗಳನ್ನು ನಮೂದು ಮಾಡಿ ಅದರಿಂದ ರೈತರಿಗೆಲ್ಲ ಕಂಟಕನಾಗಿ ಪರಿಣಮಿಸಿಬಿಟ್ಟಿದ್ದಾನೆ. ಅಂಥವ್ರನ್ನ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರು ಸಹಾಯಕರನ್ನಾಗಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ನಾವು ಒಂದು 2-3 ಸಾರಿ ಹೋಗಿ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಇಂಥವ್ರನ್ನ ಇಟ್ಕೋಬೇಡಿ, ಇವನು ಒಂದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ರೈತರಿಗೆ ಒಂದು 5,000 ರಿಂದ 6,000 ಕುಟುಂಬಗಳಿಗೆ ಇವನು ಕಂಟಕನಾಗಿದ್ದಾನೆ, ಇವನ್ನ ಇಟ್ಕೊಂಡ್ರೆ ನಿಮಗೆ ಒಳ್ಳೆಯ ಹೆಸರು ಬರೋದಿಲ್ಲ, ಇವನ್ನ ದಯವಿಟ್ಟು ನಿಮ್ಮಿಂದ ದೂರ ಇಡಿ ಅಂತೇಳಿ ಹೇಳಿ ರಿಕ್ವೆಸ್ಟ್ ಮಾಡಿದ್ರು ಅವರು ನಮಗೆ ಸ್ಪಂದಿಸಲಿಲ್ಲ. ದಯವಿಟ್ಟು ಇನ್ನಾದರೂ ನಾವು ಹೇಳ್ತೀವಿ, ಅವನ್ನ ದೂರ ಇಟ್ಟು ನೀವು ರೈತರ ಪರವಾಗಿ ನಿಲ್ಲಬೇಕು, ನಮಗೆ ರೈತರಿಗೆ ಸಹಾಯಕರಾಗಿರಬೇಕು ಅಂತ ನಾವು ಅವ್ರನ್ನ ಕೇಳ್ಕೊಳ್ತೀವಿ. ಅದೇ ರೀತಿ ನಾವು ಒಂದು 2 ತಿಂಗಳ ಹಿಂದೆಯೇ ಸರ್ 1941 ನೋಟಿಫಿಕೇಷನ್ ಏನಿದೆ ಅದರ ಪ್ರಕಾರ ನೀವು ನಮಗೆ ಸರ್ವೆ ಮಾಡಿಕೊಡಿ, ನಮ್ಮ ಜಮೀನುಗಳು ಯಾವ ಅರಣ್ಯದಲ್ಲಿಲ್ಲ ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, DDLR ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಆಮೇಲೆ ADLR ಸಹಾಯಕ ಉಪನಿರ್ದೇಶಕರು ಸರ್ವೆ ಅವ್ರಿಗೂ ಕೊಟ್ಟಿದ್ದೀವಿ. ಇಷ್ಟೆಲ್ರಿಗೂ ಕೊಟ್ಟಿದ್ರು ಅವರು ಅದರ ಪ್ರಕಾರ ನಮಗೆ ಅನುಕೂಲ ಮಾಡಿಕೊಡ್ದಂಗೆ ರೈತರಿಗೆ ತೊಂದರೆ ಮಾಡ್ತಾಯಿದ್ದಾರೆ. ಅದರಿಂದ ಅವರೇನಾದರೂ ಈಗ ತಕ್ಷಣಕ್ಕೆ ಅವ್ರ ಜಂಟಿ ಕಾರ್ಯ ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದರೆ ನಾವು ರೈತ ಹೋರಾಟ ಸಮಿತಿ ಏನಿದೆ ಅರಟಿ ಗ್ರಾಮ ಪಂಚಾಯಿತಿ, ನಾವು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಅದು ಮುಂದೆ ಏನು ಆಗುಹೋಗುಗಳಾಗುತ್ತೋ ಅದಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಹೊಣೆ ಆಗುತ್ತೆ ಅಂತ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಎಲ್ಲ ಹೇಳಿದ್ದಾರೆ ಏನಂತ, ಯಾವ್ಯಾವ ಸರ್ವೆ ನಂಬರಲ್ಲಿ ಎಷ್ಟೆಷ್ಟು ಜಮೀನು ತಗೊಂಡಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಏನೇನು ದಾಖಲೆ ಇದೆ ಎಲ್ಲ ಗೋಮಾಳನೇ ಅದು. ಈ 4-5 ಹಳ್ಳಿಗಳಲ್ಲಿ, 6 ಹಳ್ಳಿಗಳಲ್ಲಿ ತಗೊಂಡಿದ್ದಾರೆ. ಅದರಲ್ಲಿ ಮಲ್ಲಂಡಳ್ಳಿ ಸರ್ವೆ ನಂಬರ್ 10 ಮತ್ತು 95ರಲ್ಲಿ 10ರಲ್ಲಿ 34 ಎಕರೆ, 95ರಲ್ಲಿ 15 ಎಕರೆ, ಶಿಳಂಗೆರೆ 129ರಲ್ಲಿ 61 ಎಕರೆ 10 ಗುಂಟೆ, ಅರಳ್ಕುಂಟೆ 163ರಲ್ಲಿ 127 ಎಕರೆ 10 ಗುಂಟೆ, 161ರಲ್ಲಿ 31 ಎಕರೆ 12 ಗುಂಟೆ, 146ರಲ್ಲಿ 12 ಎಕರೆ 10 ಗುಂಟೆ, ಅಬ್ಣಿ ಸರ್ವೆ ನಂಬರು 178ರಲ್ಲಿ 7 ಎಕರೆ 12 ಗುಂಟೆ, 177ರಲ್ಲಿ 56 ಎಕರೆ 10 ಗುಂಟೆ, ಕೋಡಿಗನಹಳ್ಳಿ 81ರಲ್ಲಿ 6 ಎಕರೆ 25 ಗುಂಟೆ, ಅರಟಿ ಸರ್ವೆ ನಂಬರ್ 31ರಲ್ಲಿ 75 ಎಕರೆ 35 ಗುಂಟೆ. ಈ ಥರ ಎಲ್ಲ ತಗೊಂಡು ಅರಣ್ಯಕ್ಕೆ ಫಾರೆಸ್ಟ್ ಸೆಟಲ್ಮೆಂಟ್ ಆಗಿದೆ. ಅದರ ಕಾಪಿನೂ ನಿಮಗೆ ಕೊಟ್ಟಿದ್ದೀವಿ. ಈಗ ಇಷ್ಟೆಲ್ಲ ದಾಖಲೆ ಇದ್ರೂ ಇದನ್ನು ಸರ್ವೆ ಮಾಡ್ಕೊಳ್ಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ. ಇದರಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ ವಿನಃ ಆಗ ಅವ್ರು ಫಾರೆಸ್ಟ್ ಸೆಟಲ್ಮೆಂಟ್ ಮಾಡಿರೋದು ಅರಳ್ಕುಂಟೆ ಸ್ಟೇಟ್ ಫಾರೆಸ್ಟ್ ಅಂತ ಮಾಡಿದ್ದಾರೆ. ಅದರ ಪ್ರಕಾರ ನೀವು ಸರ್ವೆ ಮಾಡಿಕೊಂಡ್ರೆ ಯಾವುದೇ ರೈತರು ಅರಣ್ಯದೊಳಗಡೆ ಇಲ್ಲ. ಇನ್ನೂ 100 ಎಕರೆ ಅರಣ್ಯದವರು, ಅರಣ್ಯ ಇಲಾಖೆಯವರು ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ನೀವು ಅವ್ರಿಗೂ ನೋಟಿಸ್ ಕೊಡಬೇಕೇ ವಿನಃ ನಮಗೆ ನೋಟಿಸ್ ಕೊಟ್ಟು ನಿಮ್ಮ ಹತ್ರ ಏನು ದಾಖಲೆ ಇದೆ ನೀವು ತನ್ನಿ, ನಮಗೆ ಕೊಡಿ, ನೀವೇನಾದರೂ 48 ಗಂಟೆಗಳಲ್ಲಿ ಕೊಡದೇ ಇದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ನಮಗೆ ನೋಟಿಸ್ ಕೊಡ್ತಾರೆ. ಇದು ದಾಖಲೆ ಹಿಂಗಿದೆ 1941. ಇದ್ರ ಪ್ರಕಾರ ನಿಮ್ಮ ಹತ್ರ ಏನು ದಾಖಲೆ ಇದೆ ತಗೊಂಬನ್ನಿ 48 ಗಂಟೆಗಳಲ್ಲಿ ಅಂತ ಅದೇ ಅರಣ್ಯ ಇಲಾಖೆಯವ್ರನ್ನ ನಮ್ಮ ಜಿಲ್ಲಾಧಿಕಾರಿಗಳು ಕೇಳಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಾವು ರೈತರು ಗೊಂದಲದಲ್ಲಿದ್ದೀವಿ. ಹಂಗಾಗಿ ಇದನ್ನು ಅವರು ಏನು ಆದಷ್ಟು ಬೇಗ ಸರ್ವೆ ಮಾಡಿಕೊಡ್ದೇ ಇದ್ದರೆ ನಮಗೆ ನಾವು ಉಗ್ರ ಹೋರಾಟಕ್ಕೆ ಸಿದ್ಧರಾಗ್ತೀವಿ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ.